ಮನೆಯಲ್ಲಿ ಹಳೆಯ ಬಟ್ಟೆಗಳಿದ್ದರೆ ಅದರಿಂದ ಈ ಒಂದು ಕೆಲಸ ಮಾಡಿ ನಿಮ್ಮ ಮನೆಯಲ್ಲಿ ಬಡತನ ಅನ್ನುವುದು ಕಡಿಮೆ ಆಗುತ್ತೆ, ಶ್ರೀಮಂತಿಕೆ ಅನ್ನುವುದು ಪ್ರಾಪ್ತಿಯಾಗುತ್ತೆ, ದುಡ್ಡಿನ ಹರಿವು ನಿಮ್ಮ ಮನೆಗೆ ಹೆಚ್ಚಾಗುತ್ತೆ, ಮಹಾಲಕ್ಷ್ಮಿ ಕಟಾಕ್ಷ ನಿಮ್ಮ ಮನೆಯ ಮೇಲೆ ಸಂಪೂರ್ಣವಾಗಿರುತ್ತೆ. ಚಿಕ್ಕ ಪುಟ್ಟ ಮಕ್ಕಳು ಇರುವ ಮನೆಯಲ್ಲಿ ಬಟ್ಟೆಗಳ ರಾಶಿ ಇರುತ್ತೆ. ಯಾಕೆಂದರೆ ಮಕ್ಕಳು ಪ್ರತಿ ತಿಂಗಳು ವರ್ಷದಿಂದ ವರ್ಷಕ್ಕೆ ಬೆಳೆದು ದೊಡ್ಡವರಾಗ್ತಿರ್ತಾರೆ, ಆ ಬಟ್ಟೆಗಳೆಲ್ಲ ಚಿಕ್ಕದಾಗ್ತಾ ಇರುತ್ತೆ. ಆದ್ದರಿಂದ ಅಂತಹ ಬಟ್ಟೆಗಳು ಅಥವಾ ನಿಮ್ಮ ನಿಮ್ಮ ಮನೆಯಲ್ಲಿರುವ ನಿಮ್ಮ ಹಳೆಯ ಬಟ್ಟೆಗಳು, ಇದನ್ನೆಲ್ಲ ಏನು ಮಾಡಬೇಕು, ಇದರಿಂದ ಆಗುವ ಉಪಯೋಗವೇನು ಮತ್ತು ಇದರಿಂದ ಯಾರಿಗೆ ಕೊಡಬೇಕು, ಯಾರಿಗಾರು ಕೊಟ್ಟರೆ ದಾನ ಆಗುತ್ತದಾ? ದಾನ ಆಗುವುದು ಖಂಡಿತ ಇಲ್ಲ. ಯಾಕೆಂದರೆ ಹಳೆಯ ಬಟ್ಟೆಗಳು ನೀವು ಉಪಯೋಗಿಸಿದಂತಹ ವಸ್ತುಗಳು ಬೇರೆಯವರು ಕೊಟ್ಟರೆ ಅದು ದಾನ ಆಗುವುದಿಲ್ಲ. ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಹಾಗಾದರೆ ಈ ಬಟ್ಟೆಗಳನ್ನು ಯಾವ ರೀತಿ ಮತ್ತು ಏನು ಮಾಡಬೇಕು, ಇದರಿಂದ ಆಗುವಂತಹ ಪ್ರಯೋಜನಗಳು ಏನು ಮತ್ತು ಮನೆಯಲ್ಲಿ ಅದೃಷ್ಟ ಲಕ್ಷ್ಮಿ ಇದರಿಂದ ಮನೆಗೆ ಹೇಗೆ ಪ್ರವೇಶ ಮಾಡುತ್ತಾಳೆ, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನೀವು ಯಾವ ಊರಿಂದ ವಿಡಿಯೋ ನೋಡ್ತಾ ಇದ್ದೀರಿ ಆ ಊರಿನ ಹೆಸರಿನ ಜೊತೆಗೆ ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ. ದೇವರ ಹೆಸರಲ್ಲಿ ಪ್ರಾರ್ಥನೆ ಮಾಡಿ ನಿಮಗೆ ರಿಪ್ಲೈ ಕೊಡ್ತೀವಿ, ಖಂಡಿತ ಒಳ್ಳೆಯದಾಗುತ್ತೆ. ಇನ್ನು ಮನೆಯಲ್ಲಿ ನೀವು ಉಪಯೋಗಿಸಿರುವಂತಹ ಹರಿದು ಹೋಗಿರುವಂತಹ ಅಥವಾ ಕೊಳೆಯಾಗಿರುವಂತಹ ತುಂಬ ಚಿಕ್ಕದಾಗಿರುವಂತಹ ಬಟ್ಟೆಗಳನ್ನು ಏನು ಮಾಡಬೇಕು? ಬಟ್ಟೆಯ ರಾಶಿ ಇದೆ. ಇದನ್ನು ಕೆಲವರು ಸಂಬಂಧಿಕರುಗಳಿಗೋ ಸಂಬಂಧಿಕರುಗಳ ಮಕ್ಕಳಿಗೋ ಅಥವಾ ಬಡ ಕುಟುಂಬಗಳಿಗೋ ದಾನವಾಗಿ ಕೊಟ್ಬಿಡ್ತಾರೆ. ಇದು ತುಂಬ ತಪ್ಪು. ನೀವು ದಾನ ಮಾಡಲೇಬೇಕು, ಯಾರಿಗಾರು ಕೊಡಲೇಬೇಕು ಅನ್ನೋದಾದರೆ ಅದಕ್ಕೆ ಒಂದು ಪುಟ್ಟ ನಿಯಮ ಇದೆ. ಆ ನಿಯಮದ ಅನುಸಾರ ನೀವು ಮಾಡಿದ್ದೇ ಅದಲ್ಲಿ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ದೋಷಗಳು ಮುಕ್ತವಾಗುತ್ತದೆ. ನೀವು ಯಾರಿಗಾದರೂ ಕೊಡುವಾಗಲೂ ಕೂಡ ತುಂಬ ಒಳ್ಳೆಯ ರೀತಿಯಾದಂತಹ ಅಭಿಪ್ರಾಯಗಳು ನಿಮ್ಮ ಮೇಲೆ ಬರುತ್ತೆ. ಅಂದರೆ ಮನೆಯಲ್ಲಿರುವಂತಹ ಹಳೆಯ ಮತ್ತು ಹರಿದು ಹೋದ ಬಟ್ಟೆಗಳನ್ನು ಮೊದಲು ಸರಿ ಮಾಡಬೇಕು. ಹರಿದು ಹೋದ ಬಟ್ಟೆಗಳನ್ನು ನೀವು ಒಲೆಗೆ ಹಾಕಿ ಅದನ್ನು ಸರಿಪಡಿಸಿ ಕೊಡಬೇಕು ಮತ್ತು ಬಟ್ಟೆಯನ್ನು ಒಗೆದು ಉಪ್ಪಿನ ಜೊತೆಗೆ ತೊಳೆಯಬೇಕು. ಉಪ್ಪು ನೀರಿನಲ್ಲಿ ಆ ಬಟ್ಟೆಯನ್ನು ಒಗಿಬೇಕು. ಆವಾಗ ಋಣಾತ್ಮಕ ಶಕ್ತಿಗಳೆಲ್ಲ ಹೊರಟೋಗುತ್ತೆ, ಸಕಾರಾತ್ಮಕ ಶಕ್ತಿಗಳು ಆವರಿಸುತ್ತೆ. ನಕಾರಾತ್ಮಕ ಶಕ್ತಿಗಳು ಅವರಿಂದ ನಿಮಗೆ ಬರುವುದಾಗಲಿ ಅಥವಾ ನಿಮ್ಮಿಂದ ಅವರಿಗೆ ಹೋಗುವುದಾಗಲಿ ಖಂಡಿತ ಕಡಿವಾಣ ಬೀಳುತ್ತೆ. ಮತ್ತು ಇದನ್ನು ತೆಗೆದುಕೊಂಡು ಹೋಗಿ ಸಂಬಂಧಿಕರ ಮನೆಗೆ ಕೊಡುವುದಕ್ಕಿಂತ ಮೊದಲು ಯಾವುದಾದರೂ ಅನಾಥಾಶ್ರಮದ ಮಕ್ಕಳಿಗೆ ಇದನ್ನು ಕೊಡಬೇಕು. ಕೊಡುವಾಗ ಒಂದು ಪುಟ್ಟ ಸ್ವೀಟ್ ಬಾಕ್ಸನ್ನು ಜೊತೆಗಿಟ್ಟು ಕೊಟ್ಟರೆ ತುಂಬ ಒಳ್ಳೆಯದು. ಮನೆಯ ದರಿದ್ರಗಳೆಲ್ಲ ಸಂಪೂರ್ಣವಾಗಿ ಕಳೆದು ಹೋಗುತ್ತೆ, ಆದರೆ ಬಟ್ಟೆಯ ಜೊತೆಗೆ ಕಳೆದು ಹೋಗುವುದಿಲ್ಲ, ಅದರ ಪಾಡಗದು ಹೊರಟೋಗುತ್ತೆ. ಯಾವಾಗ ದರಿದ್ರಗಳು ಮನೆಯಲ್ಲಿರುವುದಿಲ್ಲವೋ ಆಗ ಮಹಾಲಕ್ಷ್ಮಿ ತಾನಾಗೇ ಬಂದು ಪ್ರತಿಷ್ಠಾಪಿತಳಾಗುತ್ತಾಳೆ. ಇದರಿಂದ ಮನೆಯಲ್ಲಿ ಸದಾ ಮಹಾಲಕ್ಷ್ಮಿ ಅನುಗ್ರಹ ಕೃಪಾ ಕಟಾಕ್ಷ ನಿಮ್ಮದಾಗುತ್ತದೆ. ಯಾವಾಗ ಮಹಾಲಕ್ಷ್ಮಿ ಮನೆಯನ್ನು ಪ್ರವೇಶ ಮಾಡುತ್ತಾಳೋ ಅಂದಿನಿಂದ ಬಡತನ ಸಂಪೂರ್ಣ ನಿರ್ಮೂಲನೆ ಆಗುತ್ತೆ. ಮನೆಯಲ್ಲಿ ದುಡ್ಡಿನ ಅರಿವು, ದುಡ್ಡಿನ ವಾತಾವರಣ ಮತ್ತು ಶ್ರೀಮಂತಿಕೆ ಅನ್ನುವುದು ಪ್ರಾಪ್ತವಾಗುತ್ತೆ. ಹೆಸರಿಗೆ ತಕ್ಕ ಹಾಗೆ ವ್ಯಾಪಾರವೂ ಕೂಡ ಅಭಿವೃದ್ಧಿ ಆಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ, ಮನೆಯಲ್ಲಿ ಶ್ರೀಮಂತಿಕೆ ಅನ್ನುವುದು ಕಂಡುಬರುತ್ತೆ. ಯಾವುದೇ ರೀತಿಯಾದಂತಹ ದೋಷಗಳಿದ್ದರೂ ಕೂಡ ಸಂಪೂರ್ಣ ಪರಿಹಾರ ಆಗುತ್ತೆ. ಆದ್ದರಿಂದ ಮನೆಯಲ್ಲಿರುವಂತಹ ಬಟ್ಟೆಗಳನ್ನು ನೀವು ಯಾರಿಗಾದರೂ ಕೊಡುವಾಗ ಅದರ ಜೊತೆಗೆ ಬಟ್ಟೆಯನ್ನು ಸರಿಪಡಿಸಿ ಒಗೆದು ಉಪ್ಪಿನಿಂದ ತೊಳೆದು ಮತ್ತು ಒಂದು ಸಿಹಿ ತಿಂಡಿಯನ್ನು ಕೊಟ್ಟು ಅದರಿಂದ ಬಟ್ಟೆಯನ್ನು ವಿಸರ್ಜನೆ ಮಾಡಬೇಕೇ ಹೊರತು ಹಾಗೆ ಸುಖ ಸುಮ್ಮನೆ ಕೊಡುವುದರಿಂದ ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಅದರ ಬದಲಾಗಿ ಕೆಟ್ಟ ಶಕ್ತಿಗಳು ನಿಮ್ಮ ಮನೆಯನ್ನು ಮತ್ತಷ್ಟು ಆವರಿಸುವ ಸಾಧ್ಯತೆ ಇರುತ್ತೆ. ನಾವು ಹೇಳಿದ ನಿಯಮದ ಅನುಸಾರವಾಗಿಯೇ ಬಟ್ಟೆಗಳನ್ನು ವಿಲೇವಾರಿ ಮಾಡುವುದನ್ನು ಮೊದಲು ತಿಳಿದುಕೊಳ್ಳಬೇಕು. ಹಾಗೂ ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.